ಕಳೆದ ಅಷ್ಟು ದಶಕಗಳಲ್ಲಿ ರೈತನನ್ನ ದೇಶದ ಬೆನ್ನೆಲುಬು ಅಂತಾನೆ ಹೇಳ್ತಾ ಬರಲಾಯ್ತು. ಆದ್ರೆ ಬೆನ್ನು ನೇರವಾಗಿರುವಂತೆ ರೈತ ಸ್ವಾಭಿಮಾನದಿಂದ ಬದುಕೋದನ್ನ ಸಾಧ್ಯ ಮಾಡಿಕೊಟ್ಟಿದ್ದು ನಿಮ್ಮ ಮೆಚ್ಚಿನ ಮೋದಿ ಸರ್ಕಾರ. ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಯಲ್ಲೇ ಹೈರಾಣಾಗುತ್ತಿದ್ದ ಬಡ ರೈತನ ನೆರವಿಗೆ ಪ್ರಧಾನಿ ಮೋದಿ ಧಾವಿಸಿದರು. ರೈತರ ಸಂಕಷ್ಟ ನಿವಾರಣೆಗಾಗಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಆರಂಭಿಸಿದರು.
पीएम किसान सम्मान निधि से ऐसे करोड़ों छोटे किसानों की मदद हो रही है।
ಇದರಿಂದಾಗಿ ರಾಜ್ಯದ ಬಡ ರೈತರ ಖಾತೆಗೆ ವರ್ಷಕ್ಕೆ ಮೂರು ಕಂತುಗಳಲ್ಲಿ ಒಟ್ಟು ₹6,000 ನೇರವಾಗಿ ಜಮೆಯಾಗುತ್ತದೆ. ಕರ್ನಾಟಕದ 54 ಲಕ್ಷ ಸಣ್ಣ ರೈತರು ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಲಾಭ ಪಡೆದು ನೆಮ್ಮದಿಯ ನಗೆ ಬೀರುತ್ತಿದ್ದಾರೆ. ಇದುವರೆಗೂ ಒಟ್ಟು 12,230 ಕೋಟಿ ರೂಪಾಯಿಗಳನ್ನ ನೇರವಾಗಿ ರೈತರ ಖಾತೆಗಳಿಗೆ ಜಮೆ ಮಾಡಲಾಗಿದೆ. ಕರ್ನಾಟಕದ ರೈತರ ಮುಖದಲ್ಲಿ ಮಂದಹಾಸ ತಂದ ನರೇಂದ್ರ ಮೋದಿ ಅವರಿಗೆ ನಾವೊಂದು ಧನ್ಯವಾದ ಹೇಳಬೇಕಲ್ವೇ? ಹಾಗಾದ್ರೆ ನಮ್ಮ ನಮ್ಮ ಡಿಪಿ ಅಥವಾ ಪ್ರೊಫೈಲ್ ಚಿತ್ರ ಬದಲಿಸೋ ಮೂಲಕ ಮೋದಿಜಿಗೆ ಧನ್ಯವಾದ ಹೇಳೋಣ. ಮತ್ತೊಮ್ಮೆ ಮೋದಿ ಸರ್ಕಾರ.